ನೀವೇ ಹೇಳಿದ್ರೆ ನಾಲ್ಕು ಬಾರಿ S T ಸೋಮಶೇಖರ್ ಅವರು ಹ್ಯಾಟ್ರಿಕ್ ಸಾಧಿಸಿದ್ದಾರೆ, ಗೆದ್ದಿದ್ದಾರೆ ಅಂತ. ಅವ್ರ ಅಭಿವೃದ್ಧಿ ಮಾಡ್ದೇನೆ ಗೆದ್ಬಿಟ್ರ, ಜನ ಸುಮ್ನೆ ಹಂಗೆ ಓಟ್ ಹಾಕ್ಬಿಟ್ರ ಅಂತ.
ನಾನೊಂದು ಹೇಳ, ಅವ್ರು ಹೇಗೆ ಗೆದ್ರು ಅಂತ.
ಹಾ ಹಾ ಹೇಳಿ ಹೇಳಿ.
ಎರಡ್ ಸಾವಿರದ ಅವ್ರು ಗೆದ್ದಾಗ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿಮೂರರಲ್ಲಿ ಹಿಂದೆ ಅವರು ಶೋಭಾ ಕರಂದ್ಲಾಜೆ ವಿರುದ್ಧ ಅಲ್ಪ ಮತ್ತು ಸಾವಿರದ ಚಿಲ್ಲರೆ ಓಟಲ್ಲಿ ಸೋತಿದ್ರು ಅಂತ ಹೇಳಿ ಸತತವಾಗಿ ಸಂಪರ್ಕ ಅಂತೂ ಇತ್ತು.
ಓಕೆ ಓಕೆ
ನಾನು ಅದ್ರ ಬಗ್ಗೆ ಏನು ಕ್ವಶನ್ ಮಾಡೋದಿಲ್ಲ. ನಿಕಟವಾದ ಸಂಪರ್ಕವನ್ನ ನಮ್ಮ ವಿಧಾನಸಭಾ ಕ್ಷೇತ್ರದ ಉದ್ದಕ್ಕೂ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ. congress ಅನ್ನೋ ಒಂದು ಶಕ್ತಿ ಅವರಲ್ಲಿದೆ ಒಂದು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಎಲೆಕ್ಷನ್ ಹಿಂದಿನ ಒಂದು ನಾನು ಇಲ್ಲಿ ಇಲ್ಲೇ ಇರ್ತಕ್ಕಂಥದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ನೋಟ್ಬುಕ್ ಅನ್ನು ಫ್ರೀಯಾಗಿ ಕೊಡ್ತಾ ಇದ್ರು.
ಅದೆಲ್ಲ ಅಭಿವೃದ್ಧಿ ಅಲ್ವಾ?
ಅದು ಅಭಿವೃದ್ಧಿನ?
ಹಾ ಹೌದಲ್ವಾ? ಮಕ್ಳಿಗೆ ಅವಶ್ಯಕತೆ ಇರುವಂತ ಮಕ್ಳಿಗೆ ಬುಕ್ಸ್ ಕೊಡೋದೆಲ್ಲ ಆಮಿಷ ಹೆಂಗಾಗುತ್ತೆ?
ಅದು ನಿಮ್ಗೆ ಆಮಿಷ ಅಲ್ವಾ? ಅದು ನೀವ್ ಯಾಕೆ ಕೊಡ್ತಾ ಇದ್ದೀರಿ? ಹೆಂಗ್ ಕೊಡ್ತೀರಿ ನೀವು? ನಿಮ್ಮಲ್ಲಿ ಹಣ ಎಲ್ಲಿ ಬಂತು ಅಷ್ಟೊಂದು? ಇಡೀ ಕ್ಷೇತ್ರ ಐದು ಲಕ್ಷ ಇರ್ತಕ್ಕಂಥ ಕ್ಷೇತ್ರ, ಐದು ಮತದಾರರೇ ಐದು ಲಕ್ಷ ಇರ್ತಾರೆ. ವಿದ್ಯಾರ್ಥಿಗಳಿಗೆ ನೀವು ನೋಟ್ಬುಕ್ಸ್ ಕೊಟ್ರಿ, ಮತ್ತೆ ಅದೇ ಡಿಗ್ರಿ ವಿದ್ಯಾರ್ಥಿಗಳಿಗೆ ಸ್ಟೈಫಂಡ್ ಕೊಟ್ರಿ ಸಾವಿರದ ಇನ್ನೂರು ರೂಪಾಯಿ, ಜ್ಞಾಪಕ ಇದೆಯಾ? ಆ, ಮತ್ತೆ ಇವ್ರಿಗೆ ಆ, ವಯಸ್ಸಾದವ್ರಿಗೆ ಆರ್ನೂರು ರೂಪಾಯಿ ಸ್ಟೈಫಂಡ್ ಕೊಟ್ರಿ ಪ್ರತಿಯೊಬ್ಬರಿಗೂ. ಅವತ್ತು ಎರಡು ವರ್ಷ ಕೊಟ್ಟಿದ್ದೀರಾ ನೀವು. ಈ ರೀತಿಯ ಆಮಿಷಗಳನ್ನು ಕೊಟ್ಟು ಮತದಾನದ ದಿನ ಹಿಂದಿನ ದಿನ ಐನೂರ ಐನೂರು ರೂಪಾಯಿ ದುಡ್ಡು ಕೊಟ್ರಿ ಎರಡ್ ಸಾವಿರದ ಹದಿಮೂರು ಮೊದಲನೇ ಎಲೆಕ್ಷನ್ ಆಯ್ತು. ನಂತರ ದಿನಗಳಲ್ಲಿ ಹೋಮ್ ಮೆಟೀರಿಯಲ್ಸ್ ಎಷ್ಟು ಬೇಕೋ ಎರಡ್ ಸರಿ ಮೂರ್ ಸರಿ ತಗೊಂಡೋಗಿ ತಲುಪಿಸಿದ್ರಿ. ಬೈ ಎಲೆಕ್ಷನ್ ಅಲ್ಲಿ ಎರಡೆರಡ್ ಸಾವಿರ ರೂಪಾಯಿ ನೋಟ್ಕೊ ಹಂಚಿದ್ರಿ. ಮತ್ತೆ ಆಮಿಷಗಳನ್ನು ಕೊಟ್ರಿ, ಲೀಡರ್ಗಳಿಗೆಲ್ಲ ಹತ್ತು ಹದಿನೈದು ಲಕ್ಷಗಳನ್ನು ಕೊಟ್ಟು ಅವ್ರನ್ನ ಕೊಂಡ್ಕೊಂಡ್ರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ಹಿಂದೆ ನಾಲ್ಕು ಬಾರಿ ನೀವು ಫ್ರೀಯಾಗಿ ಐಟಮ್ಗಳನ್ನು ಹಂಚಿದ್ದೀರಾ. ಒಂದು ಬೆಳ್ಳಿ ಗಣೇಶನನ್ನ ಹಂಚಿದ್ರಿ. ನಾವು ಅದನ್ನ ಎಲೆಕ್ಷನ್ ಕಮಿಷನ್ ಸಹ ಕಂಪ್ಲೇಂಟ್ ಮಾಡಿದ್ವಿ. ಆ ಬೆಳ್ಳಿ ಎಲ್ಲ ಇದು ಮೂರ್ತಿ, ಗಣೇಶನ ಮೂರ್ತಿ ಒಂದಕ್ಕೆ ಏನಿಲ್ಲ ಅಂದ್ರೆ ಎಷ್ಟು ಖರ್ಚಾಗುತ್ತೆ? ಮಿನಿಮಮ್ ಎರಡ್ ಮೂರ್ ಸಾವಿರ ರೂಪಾಯಿ ಆಗುತ್ತೆ. ಇಡೀ ಕ್ಷೇತ್ರದ ಎಲ್ಲ ಮನೆಗಳು ಕೊಡ್ಬೇಕು ಅಂದ್ರೆ ಅಷ್ಟು ಕೋಟಿ ನಿಮ್ಗಿಂದ ಎಲ್ಲಿಂದ ಬಂತು? ನೀವೊಬ್ಬ ಸಾಮಾನ್ಯ ಒಂದು ಟ್ರಾವೆಲ್ಸ್ ಬುಕಿಂಗ್ ಏಜೆಂಟ್, ನೀವು ಸಾಮಾನ್ಯ ಒಂದು ಟ್ರಾವೆಲ್ ಬುಕಿಂಗ್ ಏಜೆಂಟ್ಗೆ ಇಷ್ಟು ಕೋಟಿಗಳು ಬರತಕ್ಕದ್ದು ಎಲ್ಲಿಂದ ಬಂತು? ಮನ ಗೃಹ ಗೃಹೋಪಯೋಗಿ ವಸ್ತುಗಳನ್ನು ಕೊಟ್ರಿ. ಮತ್ತೆ ಪ್ರತಿ ಆ, ಯುಗಾದಿಗೆ ಮತ್ತೆ ಗೌರಿ ಹಬ್ಬಕ್ಕೆ ಐನೂರು ರೂಪಾಯಿ ಐನೂರು ರೂಪಾಯಿ ಕಿಟ್ ಕೊಡ್ತಾ ಇದ್ದಾರೆ, ರೇಷನ್ ಕಿಟ್ ಕೊಡ್ತಾ ಇದ್ದೀರಾ. ಇಡೀ ಕ್ಷೇತ್ರ ಕೊಡ್ಬೇಕಂದ್ರೆ, ಇಷ್ಟು ದೊಡ್ಡ ಕ್ಷೇತ್ರ ಕೊಡ್ಬೇಕಂದ್ರೆ ನಿಮ್ಮಲ್ಲಿ ಹಣ ಎಲ್ಲಿ ಶೇಖರಣೆ ಆಗ್ತಾ ಇದೆ? ನಿಮ್ಮ ಆದಾಯ ಮೂಲ ಏನು? ಅದನ್ನ ನಾವು ಕ್ವಶನ್ ಮಾಡ್ತಾ ಇದ್ದೀವಿ, ನೀವು ಉತ್ತರ ಕೊಡಿ. ನಿಮ್ಗೆ ಎನ್ ಪಿ ಎಸ್ ಸ್ಕೂಲ್ ಇವತ್ತು ಕಟ್ಸಿದ್ದೀರಿ, ಅದು ಎಲ್ಲಿ ಬಂತು ನಿಮ್ಗೆ ಹಣ? ಇಷ್ಟು ದೊಡ್ಡ ಮಟ್ಟದ ಹಣ ಎಲ್ಲಿ ಬಂತು? ನೀವು ಮನೆ ಕಟ್ಸ್ತಾ ಇದ್ದೀರಾ, ಇಷ್ಟು ದೊಡ್ಡ ಮಟ್ಟದ ಹಣ ಎಲ್ಲಿ ಬಂತು? ಇದೆಲ್ಲ ಕೇಳ್ಬೇಕಾಗುತ್ತಲ್ವಾ? ನೀವು ಆಮಿಷಗಳನ್ನು ಕೊಟ್ಟು ಹಣ ಹೆಂಡ ಮತ್ತೆ ಮತ್ತೆ ಲೀಡರ್ಸ್ ನ ಕೊಂಡ್ಕೊಂಡು jds ನ ಲೀಡರ್ನ ಎಷ್ಟು ಜನ ಕೊಂಡ್ಕೊಂಡ್ರಿ ನೀವು? ಎಷ್ಟೆಷ್ಟು ಲಕ್ಷ ಕೊಂಡ್ಕೊಂಡ್ರಿ ನಾವ್ ಹೇಳ್ಬೋದಾ? ಮತ್ತೆ ಇನ್ನೊಂದು ದೊಡ್ಡ ವಿಪರ್ಯಾಸ ಏನಂದ್ರೆ, ನೀವು ಕೆಟ್ಟ ಒಂದು ರಾಜಕೀಯ ಒಂದು ವ್ಯವಸ್ಥೆ ತರ್ತಾ ಇದ್ರೆ ಏನಂದ್ರೆ, ಲೀಡರ್ಗಳನ್ನ ತಗೊಂಡೋಗಿ ಕನಕಪುರ ರಸ್ತೆಯ ಶನಿಮಾತ್ಮ ದೇವಸ್ಥಾನದಲ್ಲಿ ಹಾಲು ಇಸ್ತಾರಂತೆ.
ಒಂದು ನಾಚಿಕೆ ಮಾನ ಮರ್ಯಾದೆ ಇರ್ತಕ್ಕಂಥ ಯಾವುದೇ ನಾಯಕ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅಂಗೀಕರಿಸುವಂತ ಯಾವುದೇ ನಾಯಕ ಈ ರೀತಿ ಮಾಡಬಾರ್ದು. ಯಾಕಂದ್ರೆ ಅಲ್ಲಿ ನೀವು ದೇವರನ್ನು ಅಡ್ಡ ಇಟ್ಕೊಂತಾ ಇದ್ದೀರಾ, ದೇವರ ನಂಬಿಕೆಯನ್ನು ಅಡ್ಡ ಇಟ್ಕೊಂಡು ಲೀಡರ್ಸ್ ಅನ್ನ ಹಾಲನ್ನು ಉಯಿಸಿ ನೀವು ಅವ್ರ ನೀವು ನಮ್ ಜೊತೆಗೆ ಇರ್ಬೇಕು ಅಂತ ರೀತಿಯಲ್ಲಿ ಪ್ರಮಾಣ ಮಾಡಿಸ್ತಾ ಇದ್ರ ಅಂದ್ರೆ ನೀವು ರಾಜಕೀಯ ದಿವಾಳಿತನಕ್ಕೆ ಹೋಗ್ತಾ ಇದ್ದೀರಾ. ಇದೊಂದು ಸರಿಯಾದ ಕ್ರಮ ಅಲ್ಲ. ಜನ ಇದನ್ನೆಲ್ಲ ಗಮನಿಸ್ಬೇಕು. ಜನ ಗಮನಿಸಿ ನಿಮ್ಗೆ ಸರಿಯಾದ ಉತ್ತರ ಕೊಡ್ತಾರೆ. ಇದಕ್ಕೂ ಇದು ತಾತ್ಕಾಲಿಕ, ಇದು ಗೆಲುವು ತಾತ್ಕಾಲಿಕ ಇರ್ಬೋದು, ಮುಂದೊಂದಿನ ಒಳ್ಳೆ ಕೆಲಸ, ಒಳ್ಳೆ ಜನರು ಆಯ್ಕೆ ಮಾಡ್ತಾರೆ.
ನೀವ್ ಹಾಗೆ ನೀವ್ ಹಾಗೆ ಹೇಳಿದ್ರಿ congress ಅಂತ, ಆಲ್ರೆಡಿ ಅವ್ರು ಬಿಜೆಪಿ ನಲ್ಲಿ ಕೂಡ ಗೆದ್ದಿದ್ದಾರೆ. congress bjp ಗೆದ್ದಾಗ ಕೂಡ ಜನ ಅವ್ರನ್ನ ಒಪ್ಕೊಂಡ್ರಲ್ಲ ಅಂತ.
ಇದೇ ಅಲ್ವಾ ನಾನು ಹೇಳಿ, ನಾಲ್ಕು ಬಾರಿ ನೀವು ಬೆಳ್ಳಿ ಗಣೇಶನ್ ಕೊಟ್ರಲ್ಲ,
ಪಕ್ಷ ಮ್ಯಾಟರ್ ಆಗಲ್ಲ.
ಪಕ್ಷ ಹಣ ಹಣ ಆಮಿಷ ಕೊಡ್ತಾ ಇದ್ದೀರಾ, ಹೆಂಡ ಕೊಡ್ತಾ ಇದ್ದೀರಾ ನೀವು. ಇದನ್ನ ಇದೇ ಮುಸಲ್ಮಾನರಿಗೆ, ಮುಸಲ್ಮಾನರು congress ಓಟ್ ಹಾಕ್ಬೇಕು, ಓಟ್ ಹಾಕ್ತಾರೆ ಅಂತ ಹೇಳಿ, ಅಲ್ಲ ಜೆ ಡಿ ಎಸ್ಗೆ ಓಟ್ ಹಾಕ್ಬಾರ್ದು ಅಂತ ಹೇಳಿ ನೀವೇ ದುಡ್ಡು ಕೊಟ್ಟು congress ಹಾಕ್ಸಿದ್ರೆ ಇಪ್ಪತ್ತೊಂದು ಸಾವಿರ ಓಟ್ ಎಲ್ಲಿ ಬಂತು? ಬಾಲ್ ಬಾಲರಾಜೇಗೌಡ ಎಲ್ಲಿ ಕ್ಯಾನ್ವಾಸ್ ಮಾಡಿದ್ದ? ನನ್ನಷ್ಟು ಸಹ ಬಾಲರಾಜೇಗೌಡ ಕ್ಷೇತ್ರವನ್ನು ಸುತ್ತಿರ್ಲಿಲ್ಲ. ಆತನಿಗೆ ಇಪ್ಪತ್ತೊಂದು ಸಾವಿರ ಓಟ್ ಹೆಂಗ್ ಬಂತು? ಇದೇ kengeri ಯ ಯುವಕರೇ ನನ್ಗೆ ಹೇಳಿದ್ದಾರೆ, stsomashekar ಅವರೇ ದುಡ್ಡು ಹಂಚಿ ನಮಗೆ ಶಿಫ್ಟ್ ಮಾಡ್ಸಿದ್ರೆ congress ಓಟ್ ಹಾಕಿ ಜೆ ಡಿ ಎಸ್ ಓಟ್ ಹಾಕ್ಬೇಡಿ ಅಂತ. ಇಂತಹ ಕೆಲಸಗಳನ್ನು ಮಾಡಿ ಗೆಲ್ತಾ ಇದ್ದೀರಾ. ನೀವು ಅನುಭವಿಸ್ತೀರ, ಮುಂದೊಂದ್ ದಿನ ನಿಮ್ಗೂ ಒಂದು ಸಹ ಅದ್ರದ ಶಾಪ ತಟ್ಟೆ ತಟ್ಟುತ್ತೆ. ಆ ಶನಿಮಾತ್ಮ ಕನಕಪುರದ ಶನಿಮಾತ್ಮ ದೇವಸ್ಥಾನ ಶನಿ ದೇವರು ನಿಮ್ಗೆ ಒಳ್ಳೆ ಆಶೀರ್ವಾದವನ್ನು ಕೊಟ್ಟೆ ಕೊಡ್ತಾರೆ.